ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಸಂಚಿಕೆ ಶುರುವಿನಲ್ಲಿ rachana ಅಳೋ ಸೌಂಡ್ಗೆ ತುಂಬ ಹೆದರ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ಬರ್ತಾಳೆ. ಆ ಟೈಮಲ್ಲಿ ಪದ್ಮಜ ಇರೋ ರೂಮ್ ಕಡೆ ಹೋಗ್ತಾಳೆ. ಆವಾಗ ಅವಳ ಕಡೆಯಿಂದ ಒಂದು ಪಟ್ಟನಂಗೆ ಏನೋ ಪಾಸ್ ಆಗೋ ಥರ ಆಗ್ಬಿಡುತ್ತೆ. ಸಡನ್ನಾಗಿ ತುಂಬ ಭಯ ಪಟ್ಕೊಂಡ್ಬಿಡ್ತಾಳೆ. ಆ ಟೈಮಲ್ಲಿ ಹಿಂದೆಯಿಂದ ದೇವಿ ಬಂದು ಭುಜದ ಮೇಲೆ ಕೈ ಮ ಇಡ್ತಾಳೆ. ಆವಾಗ ಆ ಅಂತ ಜೋರಾಗಿ ಚೀರ್ತಾಳೆ rachana. ಅತ್ತಿಗೆ ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಇಷ್ಟೊತ್ತಲ್ಲಿ ಅಂತ ಕೇಳ್ತಾಳೆ. ದೇವಿ ಲೈಟ್ ಆನ್ ಮಾಡಿಬಿಟ್ಟು ಹೇಳ್ತಾಳೆ, ಈ ಲೈಟ್ ಸರಿ ಮಾಡೋಕ್ಕೆ ಹೇಳಿದ್ದೆ, ಇನ್ನೂ ಸರಿ ಮಾಡಿಲ್ಲ. ಅತ್ತಿಗೆ ನೀವೇನು ಮಾಡ್ತಾ ಇದ್ದೀರಿ ಈ ಕತ್ಲೆಯಲ್ಲಿ? rachana ಹೇಳ್ತಾಳೆ, ಆ ನಗು ಕೇಳಿಸ್ತಾ ಇದೆಯಾ ಅಂತ. ಆಗ ದೇವಿ ಹೇಳ್ತಾಳೆ, ಹಾಂ ನನಗೂ ಕೇಳಿಸ್ತಾ ಇದೆ. rachana ಹೇಳ್ತಾಳೆ, ತುಂಬ ವಿಚಿತ್ರವಾಗಿಲ್ವಾ ಧ್ವನಿ, ಇಷ್ಟೊತ್ತಲ್ಲಿ ಯಾರು ಹಾಗೆ ನಗ್ತಾ ಇರೋದು? ದೇವಿ ಹೇಳ್ತಾಳೆ, ಮೊದಲು ರೂಮ್ಗೆ ಹೋಗಿ ಅತ್ತಿಗೆ, ಇವಾಗ ತಾನೇ ಮನೆಗೆ ಬಂದಿದ್ದೀರಾ, ಯಾಕೆ ಬೇಕು ನಿಮ್ಗೆ ಈ ರಗಳೆ ಎಲ್ಲ, ನೀವು ಹೊರಡಿ ನಿಮ್ಮ ರೂಮಿಗೆ. rachana ಹೇಳ್ತಾಳೆ, ಅಲ್ಲ ದೇವಿ, ಅಷ್ಟು ಜೋರಾಗಿ ನಗು ಕೇಳಿಸ್ತಾ ಇದೆ, ಅದು ಈ ಮಧ್ಯರಾತ್ರಿ ಹೊತ್ತಲ್ಲಿ. ದೇವಿ ಹೇಳ್ತಾಳೆ, ಅತ್ತಿಗೆ ಬಹಳ ವರ್ಷಗಳಿಂದ ಮಧ್ಯರಾತ್ರಿ ಆದರೆ ಸಾಕು ಈ ನಗು ನಮಗೆ ಕೇಳಿಸುತ್ತೆ. ಅತ್ತಿಗೆ ಇದ್ರ ಬಗ್ಗೆ ಬೆಳಿಗ್ಗೆ ಮಾತಾಡೋಣ, ಇವಾಗ ನಿಮ್ಮ ರೂಮಿಗೆ ಹೋಗಿ. ಅತ್ತಿಗೆ ಕೆಲವು ಶಕ್ತಿಗಳಿಂದ ನಾವು ದೂರ ಇರಬೇಕು, ನಮ್ಮನ್ನು ಮೀರಿದ್ದದು. ಹೋಗ್ತಾ ಹೋಗ್ತಾ ನಿಮಗೆಲ್ಲನೂ ಅರ್ಥ ಆಗುತ್ತೆ. ಇವಾಗ ತಾನೇ ಮನೆಗೆ ಬಂದಿದ್ದೀರಾ, ಜವಾಬ್ದಾರಿಗಳನ್ನು ವಹಿಸ್ಕೊಂಡಿದ್ದೀರಾ, ನಿಧಾನಕ್ಕೆ ಒಂದೊಂದಾಗಿ ಸಾಲ್ವ್ ಮಾಡೋಣ, ನೀವು ಹೋಗಿ ಅತ್ತಿಗೆ ಅಂತ ಹೇಳ್ತಾಳೆ rachana. ಅಲ್ಲಿ ಅಲ್ಲಿಂದ ತುಂಬ ಗಾಬರಿಯಿಂದ ಹೊರಟೋಗ್ತಾಳೆ. ಆಗ ಮತ್ತೆ ಜೋರಾಗಿ ಅಳೋ ಸೌಂಡನ್ನು ಕೇಳಿ ದೇವಿನೂ ಭಯ ಪಟ್ಕೊಂಡು ಅಲ್ಲಿಂದ ಓಡೋಗ್ತಾಳೆ. ಇಲ್ಲಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಪದ್ಮಜನೂ ಅಷ್ಟೇ ತುಂಬಾ ಹೆದರ್ಕೊಂಡಿರ್ತಾರೆ. ಬೇಡ ಬೇಡ, ನನಗೇನು ಮಾಡಬೇಡ, ನನಗೇನು ಮಾಡಬೇಡ ಅಂತ ಹೆದರ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ಇಲ್ಲಿ rachana ಓಡ್ ಬಂದು ಜೋರಾಗಿ ಬಾಗ್ಲಾಕೊಂಡ್ಬಿಡ್ತಾಳೆ. rachana ಜೀವನನ ನೋಡ್ತಾ ಹೇಳ್ತಾಳೆ, ಇಷ್ಟು ಜೋರಾಗಿ ನಗು ಶಬ್ದ ಕೇಳ್ತಾ ಇದ್ರು ಪ್ರಜ್ಞೆನೇ ಇಲ್ಲದೇ ಇರೋ ಹಾಗೆ ಮಲ್ಕೊಂಡಿದ್ದಾರೆ. ಮತ್ತೆ ರಚನಾಗೆ ಅಳೋ ಸೌಂಡ್ ಕೇಳುತ್ತೆ. ಆಗ ಹೇಳ್ತಾಳೆ, ಆಗಲೇ ನೋಡಿದರೆ ನಗು ಶಬ್ದ, ಈಗ ನೋಡಿದರೆ ಯಾರೋ ಜೋರಾಗಿ ಅಳ್ತಾ ಇರೋ ಶಬ್ದ. ದೇವಿ ನೋಡಿದ್ರು ಅದೇ ಹಾಗೇನೆ ಎಷ್ಟೋ ವರ್ಷಗಳಿಂದ ಕೇಳಿಸ್ತಾ ಇದೆ ಅಂತಾಳೆ. ಕೆಲವು ಶಕ್ತಿಗಳ ತಂಟೆಗೆ ಹೋಗಬಾರ್ದು ಅಂತ ಹೇಳ್ತಾಳೆ. ಏನು ಇವಳ ಮಾತಿನ ಅರ್ಥ ಅಂದರೆ ಈ ಮನೆಯಲ್ಲಿ ಅತೇಂದ್ರಿಯ ಶಕ್ತಿಗಳಿದೆಯಾ? ತುಂಬ ಹೆದರ್ಕೊಂಡು ಮಂಚದ ಮೇಲೆ ಕುತ್ಕೊಂಡು ಕರ್ದಂಗಾಗುತ್ತೆ, ಬಾಗಿಲು ಬಡ್ದಂಗಾಗುತ್ತೆ ಅಂತ ಹೇಳ್ತಿದ್ದಾಳಲ್ಲ, ಅಲ್ಲಿಗೆ ಅದೇ ಶಕ್ತಿನಾ? ಈ ಮನೆಯಲ್ಲಿ ಆ ಥರದ್ದೊಂದು ಶಕ್ತಿ ಇದ್ದರೆ ಈ ಮನೆಯವ್ರು ಯಾಕೆ ಅದನ್ನು ಇನ್ನೂ ಸರಿ ಮಾಡಿಲ್ಲ? ಇಲ್ಲ, ಇದ್ರ ಹಿಂದೆ ಬೇರೆ ಏನೋ ಕತೆ ಇದ್ದಂಗಿದೆ, ಮೊದಲು ಇದನ್ನು ಕಂಡುಹಿಡಿಬೇಕು.
ಬೆಳಗ್ಗೆ ಆದಮೇಲೆ rachana ಸ್ನಾನ ಮಾಡ್ಕೊಂಬಂದು ಜಗದೀಶ್ ಚಂದ್ರ ಅವರ ಫೋಟೋದ ಮುಂದೆ ದೀಪ ಹಚ್ತಾಳೆ. ದೀಪ ಹಚ್ಚಿ ಅವ್ರ ಮಾವನಿಗೆ ಬೇಡ್ಕೊತಾ ಇರ್ತಾಳೆ, ಮಾವ ಈ ಮನೆಯಲ್ಲಿ ಏನಾಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಅದಕ್ಕೆಲ್ಲ ನೀವೇ ದಾರಿ ತೋರಿಸ್ಬೇಕು ಅಂತ ಬೇಡ್ತಾ ಇರ್ತಾಳೆ ಮನಸ್ಸಲ್ಲೇ. ಆ ಆ ಟೈಮಲ್ಲಿ ಹಿಂದೆಯಿಂದ ಕಪಿಲ್ ಬರ್ತಾನೆ. rachana ಅವನ ಕೆನ್ನೆಗೆ ಬಾರಿಸಿದ್ದನ್ನು ನೆನಪು ಮಾಡಿಕೊಂಡು ಕೋಪದಿಂದ ಅವಳನ್ನ ಟಚ್ ಮಾಡಬೇಕು ಹಿಂದೆಯಿಂದ ಅಂತ ಬರ್ತಾ ಇರ್ತಾನೆ. ಇನ್ನೇನು ಟಚ್ ಮಾಡಬೇಕು ಅನ್ನುವಷ್ಟರಲ್ಲಿ ದೇವಿ ಬಂದು ಕಪಿಲ್ ಅಂತ ಕರೀತಾಳೆ. ಆವಾಗ ಸೈಲೆಂಟಾಗಿ ಜಗದೀಶ್ ಅವರಿಗೆ ಕೈ ಮುಗಿತಾ ಇದ್ದೀನಿ ಅನ್ನೋ ಥರ ನಾಟಕ ಆಡಿ ಅಲ್ಲಿಂದ ಹೊರಟೋಗ್ತಾನೆ. ದೇವಿ rachanaಗೆ ಹೇಳ್ತಾಳೆ, ಅತ್ತಿಗೆ ಸೂಪರ್ ಸ್ಟಾರ್ ನೀವು, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದೋರು. ಆ್ಯಕ್ಚುಲಿ ಸೂರ್ಯ ನೆತ್ತಿಗೆ ಬರೋ ತನಕ ನೀವು ಹೇಳಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಗೆಸ್ನ ರಾಂಗ್ ಮಾಡಿಬಿಟ್ರಿ. ಇಷ್ಟು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ದೊಡ್ಡಪ್ಪನಿಗೆ ದೀಪ ಹಚ್ಚಿದಿರಲ್ಲ, ನನ್ನ ಮನ್ಸು ಗೆದ್ಬಿಟ್ರಿ ಅತ್ತಿಗೆ ನೀವು. ಅದಕ್ಕೆ rachana ಹೇಳ್ತಾಳೆ, ನಾನು ಹೆಸರಿಗೆ ಮಾತ್ರ ಸ್ಟಾರ್, ಆದರೆ ಬದುಕನ್ನ ಬದುಕೋದು ಇಷ್ಟಪಡೋದು ಒಬ್ಬ ಸಾಮಾನ್ಯ ಮಹಿಳೆ ಥರ. ದೇವಿ ಹೇಳ್ತಾಳೆ, ಇದು ಮಾತಂದರೆ ಅತ್ತಿಗೆ ನಾನೊಂದು ಡೌಟ್ ಕೇಳಲ್ಲ ನಿಮ್ಮ ಹತ್ರ? ಏನು ಅಂತ rachana ಕೇಳಿದಾಗ ದೇವಿ ಹೇಳ್ತಾಳೆ, ನಿಮಗೆ ದೊಡ್ಡಪ್ಪ ಮುಂಚೆಯಿಂದನೂ ಪರಿಚಯ ಇತ್ತಾ? ದೊಡ್ಡಪ್ಪ ನಿಮಗೆ ಮಾವ ಆಗಬೇಕು ಅಂತ ನಿಮಗೆ ಗೊತ್ತೇ ಇರಲಿಲ್ವಲ್ವ, ಆದರೂ ಹೇಗೆ ಅಷ್ಟೊಂದು ಕಾಳಜಿ ಅವ್ರ ಮೇಲೆ? rachana ಹೇಳ್ತಾಳೆ, ಇಲ್ಲದೇ ಇರುತ್ತಾ, ನನಗೂ ಜೀವನಿಗೂ ಮದುವೆ ಮಾಡಿಸಿದ್ದೇ ಅವರು. ಆಗ ದೇವಿ ಕೇಳ್ತಾಳೆ, ನಿಮಗೂ ಸಂಜೀವಣ್ಣನಿಗೂ ಮದುವೆ ಮಾಡಿಸಿದ್ದು ದೊಡ್ಡಪ್ಪನಾ? rachana, ಹೌದು ದೇವಿ. rachanaನ ವಜ್ರೇಶ್ವರಿ ಎಳ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೆಲ್ಲ ಗಲಾಟೆಯಾಗಿದ್ದು, ಹಾಗೆ ತಾಳಿ ತಂದು ಜಗದೀಶ್ ಅವರು ಅವಳ ಕೈಗೆ ಕೊಟ್ಟಿದ್ದು, ಅದೆಲ್ಲ ನೆನ್ಪು ಮಾಡಿಕೊಂಡು ದೇವಿ ಹತ್ರ ಹೇಳ್ತಾ ಇರ್ತಾಳೆ rachana. ದೇವಿ ಹೇಳ್ತಾಳೆ, ಓ ಸಂಜೀವಣ್ಣನ ಎರಡನೇ ಮದುವೆನೂ ಹೊಡೆದಾಟ ಬಡ್ದಾಟದಲ್ಲೇ ನಡೀತಾ? ದೇವಿಗೆ rachana ಕೇಳ್ತಾಳೆ, ಅಂದರೆ ಜೀವ ಮಾಧುರಿ ಮದುವೆ ಟೈಮಲ್ಲೂ ಗಲಾಟೆ ನಡೆದಿತ್ತಾ? ದೇವಿ ಹೇಳ್ತಾಳೆ, ಸಂಜೀವಣ್ಣ ಸಂಜೀವಣ್ಣ ಹೇಳಿಲ್ಲ ನಿಮಗೆ ಇದು? ಇಲ್ಲ ಅಂತ rachana ಹೇಳಿದಾಗ ದೇವಿ ಹೇಳ್ತಾಳೆ, ಹೌದಾ ಸರಿ. rachana, ದೇವಿ ಒಂದು ನಿಮಿಷ, ಮಾಧುರಿಯವ್ರ ಜೊತೆ ಜೀವ ಮದುವೆ ಹೇಗಾಯಿತು? ಇಲ್ಲಿ ರಾಣ, ಭಾಮಿನಿ, ಕನಕಾಂಬರಿ, ಕಪಿಲ್ ಅವ್ರನ್ನ ತೋರಿಸ್ತಾರೆ. ಕನಕಾಂಬರಿ ಹೇಳ್ತಾಳೆ, ಬೆಳಿಗ್ಗೆ ಬೆಳಿಗ್ಗೆ ಏನಿದು ಮೀಟಿಂಗ್? ಕಪಿಲ್ ಹೇಳ್ತಾನೆ, ನಮ್ಮ ಶತ್ರು ಸಂಜೀವ ಮನೆಗೆ ಬಂದ್ರೇ ಆ ವಿಲ್ನ ಓದೋದು ಅಂತ ಲಾಯರ್ ಭರಣ ಹೇಳಿದ್ದ. ಅದಕ್ಕೆ ಭಾಮಿನಿ ಹೇಳ್ತಾಳೆ, ಹೌದು ಅವನು ಬರ್ದೇನೆ ವಿಲ್ ಓದಿ ಅಂದರೆ ಎಲ್ಲಿ ಕೇಳ್ದ ಅಯ್ಯಪ್ಪ. ಆಗ ಕಪಿಲ್ ಹೇಳ್ತಾನೆ, ಹೌದು ಅವನು ಬಂದಾಗಿದೆ, ರಾ ಲಾಯರ್ ರೂಲ್ಸ್ ಫಾಲೋ ಆಗಿದೆ, ಅದಕ್ಕೆ ಅವನ್ನ ಕರೆಸಿ ವಿಲ್ನ ಓದಿಸೋಣ ಅಂತ ಅಣ್ಣ ಹೇಳಿದಾನೆ. ಕನಕಾಂಬರಿ ಹೇಳ್ತಾಳೆ, ನಮಗೂ ಆ ವಿಲ್ ಬಗ್ಗೆ ಬಹಳ ಕುತೂಹಲ ಇದೆ. ಆಗ ಭಾಮಿನಿ ಹೇಳ್ತಾಳೆ, ಇಲ್ಲದೇ ಇರುತ್ತಾ ಮತ್ತೆ, ನನಗಂತೂ ಆ ವಿಲ್ಲಲ್ಲಿ ಏನು ಬರ್ದಿರ್ಬೋದು ಅಂತ, ಏನು ಬರ್ದಿದೆಯೋ ಏನೋ ಅಂತ ರಾತ್ರಿಯೆಲ್ಲ ಯೋಚನೆ ಮಾಡಿ ಮಾಡಿ ನಿದ್ದೆನೇ ಬಂದಿಲ್ಲ ಅಕ್ಕ. ಆಗ ಕನಕಾಂಬರಿ ಹೇಳ್ತಾಳೆ, ನಾನು ಮಾತಾಡೋ ಮಧ್ಯದಲ್ಲಿ ನೀನು ಮಾತಾಡಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ ಭಾಮಿನಿ ಅಂತ ಹೇಳ್ತಾಳೆ. ಕನಕಾಂಬರಿ ಹೇಳ್ತಾಳೆ, ವಿಲ್ ಓದಿಸೋ ಆಸೆ ನನಗೂ ಇದೆ, ಆದರೆ ಏನು ಮಾಡೋದು, ನಿಮ್ಮ ಅಪ್ಪನ ಶ್ರಾದ್ದ ಕಾರ್ಯ ಆದಮೇಲೆ ತಾನೇ ವಿಲ್ನ ಓದಿಸ್ಬೇಕಂತ ಇರೋದು. ಆಗ ಕಪಿಲ್ ಹೇಳ್ತಾನೆ, ಅದಕ್ಕೆ ಶ್ರಾದ್ದನ ಪ್ರಿಪೋನ್ ಮಾಡಿಬಿಡೋಣ. ಭಾಮಿನಿ ಕೇಳ್ತಾಳೆ, ಪ್ರಿಪೋನ್ ಅಂದರೆ? ಹನ್ನೊಂದು ದಿನ ಕಾರ್ಯಕ್ಕೆ ಇನ್ನು ಮೂರು ದಿನ ವೇಟ್ ಮಾಡಬೇಕು, ಅದಕ್ಕೆ ನಾಳೆನೇ ಆ ಕಾರ್ಯ ಮುಗಿಸಿ ವಿಲ್ನ ಓದಿಸ್ಬಿಡೋಣ ಅಂತ ಅಣ್ಣ ಹೇಳಿದ್ದಾರೆ. ನಿಮ್ಮಣ್ಣ ಡಿಸೈಡ್ ಮಾಡಿದ್ದಕ್ಕೆ ಕಾರ್ಯಕ್ರಮಗಳನ್ನು ಹಾಗೆ ಮಾಡೋಕ್ಕಾಗಲ್ಲ. ನಾವು ಆಚರಣೆ ಮಾಡೋ ಪ್ರತಿಯೊಂದು ಶಾಸ್ತ್ರಕ್ಕೂ ಅದರದ್ದೇ ಆದಂತಹ ಮಹತ್ವ ಇದೆ, ಅದನ್ನು ನಾವು ಪಾಲಿಸಲೇಬೇಕು, ಆಗಲೇ ಅದನ್ನು ಜನ ಒಪ್ಪೋದು. ಅದಕ್ಕೆ ಕಪಿಲ್ ಹೇಳ್ತಾನೆ, ಸಾವಾಗಿದ್ದು ನಮ್ಮ ಮನೇಲಿ, ನಾವು ಇಷ್ಟ ಬಂದಂಗೆ ಶ್ರಾದ್ದ ಕಾರ್ಯಗಳನ್ನು ಮಾಡ್ಕೋತೀವಿ. ಅದಕ್ಕೆ ಕನಕಾಂಬರಿ ಹೇಳ್ತಾಳೆ, ಪಟಾಕಿ ನಮ್ಮದು, ನಾವು ಹಚ್ಚಿದಾಗೆ ದೀಪಾವಳಿ ಅಂದರೆ ಜನ ಬಾಯಿ ಬಡ್ಕೊಂಡು ನಗ್ತಾರೆ. ಆಗ ರಾಣ ಹೇಳ್ತಾನೆ, ಮಾಮ್ ನೀವು ಹೇಳೋದು ನನಗೆ ಅರ್ಥ ಆಗ್ತಾ ಇದೆ, ಆದರೆ ಆ ದುಶ್ಮನ್ ಸಂಜೀವನ ಈ ಮನೆಯಲ್ಲಿ ನೋಡಿದರೆ ನನಗೆ ಪೆಟ್ರೋಲ್ ಹಾಕ್ಕೊಂಡು ಬೆಂಕಿ ಹಚ್ಕೊಂಡಂಗೆ ಆಗ್ತಿದೆ. ಆ ವಿಲ್ನ ಏನಾದರೂ ಓದಿಸ್ಬಿಟ್ರೆ ಆ ಸಂಜೀವನ ಮನೆಯಿಂದ ಓಡಿಸ್ಬಿಡ್ಬೋದು. ರಾಣ, ಆ ಸಂಜೀವನನ್ನು ನೋಡಿದರೆ ನಿನ್ನಷ್ಟೇ ನನಗೂ ಮೈ ಉರಿಯುತ್ತೆ, ಆದರೆ ಏನು ಮಾಡೋದು, ನಮಗೆ ಬೇರೆ ದಾರಿನೇ ಇಲ್ಲ, ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸಾವು ನೋವು ಮದುವೆ ಮುಂಜಿ ಅಂತ ಬಂದರೆ ಅದು ಬರೀ ನಮ್ಮನೆ ಸಮಾಚಾರ ಅಲ್ಲ, ಸಂಬಂಧಿಕರು ಬಂಧು ಬಳಗ ಎಲ್ಲ ಸೇರ್ತಾರೆ, ಎಲ್ಲನೂ ಶಾಸ್ತ್ರದ ಪ್ರಕಾರ ನಡೆದ್ರೇ ಅದಕ್ಕೊಂದು ಬೆಲೆ. ರಾಣ ಹೇಳ್ತಾನೆ, ಸರಿ ಮ್ಯಾಮ್, ನೀವು ಇಷ್ಟೊಂದು ಹೇಳ್ತಾ ಇದ್ದೀರ ಅಂದಮೇಲೆ ಅದು ಕರೆಕ್ಟಾಗೇ ಇರುತ್ತೆ. ಕಪ್ಪು, ಸೆಕೆಂಡ್ ಅಟ್ಯಾಕಿಗೆ ಪ್ರಿಪೇರ್ ಆಗು. ದಾಮಿನಿ ಕೇಳ್ತಾಳೆ, ಸೆಕೆಂಡ್ ಅಟ್ಯಾಕಾ, ಏನಪ್ಪ ಅದು ಅಂತ ಭಾಮಿನಿ ಕೇಳಿದಾಗ ರಾಣ ಹೇಳ್ತಾನೆ, ನಿನ್ನೆನೇ ಹೇಳಿಲ್ವ ಅವರಲ್ಲೊಬ್ರದ್ದು ಪ್ರಾಣ ಹೋಗುತ್ತೆ ಅಂತ. ಆಮೇಲೆ ಇಲ್ಲಿ rachana ಹಾಗೆ ದೇವಿನ ತೋರಿಸ್ತಾರೆ. rachana ದೇವಿ ಕೇಳ್ತಾಳೆ, ಹೇಳಿ ಜೀವ ಮಾಧುರಿ ಮದುವೆ ಹೇಗೆ ನಡೀತು? ಅತ್ತಿಗೆ ಸಂಜೀವಣ್ಣ ಇದ್ರ ಬಗ್ಗೆ ಇನ್ನೂ ನಿಮ್ಗೆ ಹೇಳಿಲ್ಲ ಅಂದರೆ ಅದಕ್ಕೆ ಏನಾದರೂ ಒಂದು ಕಾರಣ ಇರುತ್ತೆ, ಸಮಯ ಬಂದಾಗ ಗೊತ್ತಾಗುತ್ತೆ ಬಿಡಿ. rachana ಮತ್ತೆ ಕೇಳ್ತಾಳೆ, ನಿನ್ನೆ ರಾತ್ರಿ ಆ ನಗು ಕೇಳ್ತಾ ಇತ್ತಲ್ಲ, ಅದೇನದು, ಯಾರು ಹಾಗೆ ನಗ್ತಾ ಇದ್ದದ್ದು?
ದೇವಿ ಹೇಳ್ತಾಳೆ, ಅದು ಸಮಯ ಬಂದಾಗ ಗೊತ್ತಾಗುತ್ತೆ ಅತ್ತಿಗೆ. rachana ದೇವಿಗೆ ಹೇಳ್ತಾಳೆ, ಎಲ್ಲದಕ್ಕೂ ಸಸ್ಪೆನ್ಸ್ ಮೇಂಟೈನ್ ಮಾಡಿದರೆ ಹೇಗೆ? ಹೇಗೆ ದೇವಿ, ನಾನು ಯಾರು? ಈ ಮನೆ ಸೊಸೆ ತಾನೇ, ಇದನ್ನೆಲ್ಲ ತಿಳ್ಕೊಳೋ ಹಕ್ಕು ಇಲ್ವಾ ನನಗೆ? ಸರಿ, ಜೀವ ಮಾಧುರಿ ಮದುವೆ ಹೇಗೆ ನಡೀತು ಅಂತ ನಿಮಗೆ ಗೊತ್ತಿದೆ ಅಲ್ವಾ, ನೀವು ಹೇಳಿ. ದೇವಿ ಹೇಳ್ತಾಳೆ, ಅತ್ತಿಗೆ ಒಂದೊಂದು ಕತೆ ಒಬ್ಬೊಬ್ಬರ ದೃಷ್ಟಿಲಿ ಒಂದೊಂದು ಥರ ಕಾಣುತ್ತೆ, ಒಂದೊಂದು ಪಾತ್ರಗಳು ಒಬ್ಬೊಬ್ಬರ ಕಣ್ಣಲ್ಲಿ ಒಂದೊಂದು ಥರ ಹುಟ್ಟಾಕುತ್ತೆ. ಧರ್ಮರಾಯ ನ್ಯಾಯ ಧರ್ಮಕ್ಕೆ ಹೆಸರಾದವನು ಅಂತ ಕೆಲವರು ಅವ್ರನ್ನ ಕೊಂಡಾಡಿದರೆ, ತೀರಾ ಹೆಂಡ್ತಿನ ಜೂಜಿಗಿಟ್ಟ ಇವನು ಯಾವ ಸೀಮೆ ರಾಜ ಅಂತ ಅವನ್ನ ತೆಗಳೋರು ಇದ್ದಾರೆ. ಕರ್ಣನ ದಾನವೀರ ಶೂರ ಅಂತ ಮೆರೆಸೋರು ಇದ್ದಾರೆ. ಏನೇ ಶಕ್ತಿಶಾಲಿ ಆದರೂ ನಿಂತಿದ್ದು ಒಬ್ಬ ಕೆಟ್ಟವನ ಜೊತೆ ಅಂತ ಬೈಯೋರು ಇದ್ದಾರೆ. ಅವ್ರವ್ರ ಭಾವ ಅವ್ರವ್ರ ಬಕುತಿಲಿ ಅಂತ ಒಂದು ಮಾತಿದೆ ಅಲ್ವಾ, ಅದು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಈಗ ನಾನು ಹೇಳೋ ಒರ್ಜಿನಲ್ಲಿ ಸಂಜೀವಣ್ಣ ಮೇ ಬಿ ನಿಮಗೆ ವಿಲ್ಲನ್ ಥರ ಅನ್ನಿಸ್ಬೋದು, ಅದೇ ಅವನು ಹೇಳೋ ಒರ್ಜಿನಲ್ಲಿ ಅವನು ನಿಮಗೆ ಹೀರೋ ಥರ ಕಂಡು ನಿಮಗೆ ಕನ್ಫ್ಯೂಸಿಂಗ್ ಅಂತ ಅನ್ನಿಸ್ಬೋದು. ಇವೆಲ್ಲ ಯಾಕೆ ಅತ್ತಿಗೆ, ನೀವು ಸಂಜೀವಣ್ಣನಿಗೆ ಸ್ವಲ್ಪ ಟೈಮ್ ಕೊಡಿ, ಅವರು ಖಂಡಿತ ನಿಮ್ಮ ಹತ್ರ ಎಲ್ಲ ಹೇಳ್ಕೊತಾರೆ ಅಂತ ಹೇಳಿ ಅಲ್ಲಿಂದ ದೇವಿ ಹೊರಟೋಗ್ತಾಳೆ. ಇಲ್ಲಿ ಕೃಷ್ಣನ ತೋರಿಸ್ತಾರೆ. ಕೃಷ್ಣ ಮೇಕಪ್ ಆಗ್ತಾ ಇರ್ತಾಳೆ. ಜೀವ ಬರ್ತಾನೆ ಹಿಂದೆಯಿಂದ. ಬೇಬಿ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳ್ತಾಳೆ ಜೀವನಿಗೆ ಕೃಷ್ಣ. ಜೀವ ಅಂದ್ಕೊಳ್ತಾನೆ, ಜನ್ರೇಷನು ತುಂಬ ಫಾಸ್ಟಾಗಿದೆ, ಮುಂಚೆ ಎಲ್ಲ ವಯಸ್ಸು ಹುಡುಗಿಯರು ಕೇಳೋ ಪ್ರಶ್ನೆನ ಈಗ ಚಿಕ್ಕ ಮಕ್ಕಳು ಕೇಳೋ ಥರ ಆಗಿದೆ. ಕೃಷ್ಣ ಹೇಳ್ತಾಳೆ, ಬೇಬಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಂತ ನೀನು ಹೇಳೇ ಇಲ್ವಾ, ಹೇಳಿಲ್ವಲ್ಲ ಅಂತ. ಆಗ ನೀನು ಸೂಪರಾಗಿ ಕಾಣ್ತಾ ಇದ್ದೀಯಾ, ಮುಖ ತೊಳೆದ್ರೂ ಚೆನ್ನಾಗಿ ಕಾಣಿಸ್ತೀಯ, ತೊಳೆದೇ ಇದ್ರೂ ಚೆನ್ನಾಗಿ ಕಾಣಿಸ್ತೀಯ ಹಾಗಂತ ಕೃಷ್ಣನಿಗೆ ಜೀವ ರೇಗಿಸ್ತಾನೆ. ಕೃಷ್ಣ ಕೋಪ ಮಾಡ್ಕೊತಾಳೆ. ಆವಾಗ ಇಲ್ಲಿ ನೋಡಿಲ್ಲಿ ಬೇಬಿ ಯಾವಾಗಲೂ ಕ್ಯೂಟೆ, ಆದರೆ ಈ ಡ್ರೆಸ್ ಚೆನ್ನಾಗಿಲ್ಲ. ಕೃಷ್ಣ ಹೇಳ್ತಾಳೆ, ನಾವು ಮನೆ ಒಳಗಡೆ ತಂದಿದ್ದು ಒಂದೇ ಬ್ಯಾಗ್ ಅಲ್ವಾ, ಅದ್ರ ಒಳಗಡೆ ಇದು ಒಂದೇ ಡ್ರೆಸ್ ಇತ್ತು. ಆಗ ಜೀವ ಹೇಳ್ತಾನೆ, ಅಯ್ಯೋ ಸಾರಿ ಬಾಬಿ, ಎಲ್ಲ ಫುಡ್ ಟ್ರಕ್ಕಲ್ಲಿದೆಯಲ್ಲ, ಇವಾಗ ತೊಗೊಂಬಂದು ಎಲ್ಲ ಜೋಡಿಸ್ಬಿಡ್ತೀನಿ ಆಯಿತಾ ಅಂತ ಜೀವ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಬೇಬಿ ನನಗೆ ಈ ಮನೆ ತುಂಬ ಇಷ್ಟ ಆಗಿದೆ, I am so happy ಅಂತ ಹೇಳಿ ಜೀವನಾಗೆ ಹಗ್ ಮಾಡಿ ಅಲ್ಲಿಂದ ನಾನು ಬಾಲಮಾಮ ಜೊತೆ ಆಟ ಆಡ್ತೀನಿ ಅಂತ ಹೊರಟೋಗ್ತಾಳೆ. rachana ಬರ್ತಾಳೆ. ಗುಡ್ ಮಾರ್ನಿಂಗ್ ಜೀವ ಅಂತ ಹೇಳಿದಾಗ ಜೀವ ಹೇಳ್ತಾನೆ ಗುಡ್ ಮಾರ್ನಿಂಗ್ ಅಂತ. rachana ಯಪ್ಪ ಅಂತ ಅಂದಾಗ ಜೀವ ಹೇಳ್ತಾನೆ, ಯಾಕ್ರಿ ಏನಾಯಿತು ಅಂತ. rachana ಹೇಳ್ತಾಳೆ, ಯಾವ ಇವತ್ತು ನಿಮ್ಮ ಮುಖದಲ್ಲಿ ಜೋಶು ಒಂದು ಸ್ಮೈಲು ನೋಡಿದೆ. ಜೀವ ರಚನಾನ ಕೈ ಹಿಡ್ಕೊಂಡು, Rachana thank you so much, ತುಂಬ ವರ್ಷಗಳ ನಂತರ ರಾತ್ರಿ ನಾನು ನೆಮ್ಮದಿಯಾಗಿ ನಿದ್ದೆ ಮಾಡಿದೆ ಅಂತ ಹೇಳಿದಾಗ rachana ಹೌದು ನಾನು ನೋಡಿದೆ, ಅದರಲ್ಲೂ ನಿಮ್ಮ ಮುಖ ನೋಡಿದೆ, ಒಳ್ಳೆ ಮಗು ಥರ ಮಲಗಿದ್ರಿ, ಯಾಕೆ ಹೇಳಿ? ಯಾಕಂದರೆ ನೀವಿರೋದು ಅಮ್ಮನ ಮನೆಯಲ್ಲಿ. ಆಗ ಜೀವ ಹೇಳ್ತಾನೆ, rachana ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ, ನಿಮ್ಮ ಹಠದಿಂದ. ಬಾಲ ಜೀವ ಅಂದ್ಕೊಂಡು ಬರ್ತಾನೆ. ಜೀವ, ಲೋ ಈ ಮನೇಲಿ ಮೋಹಿನಿ ದೆವ್ವ ಇದೆ ಕಣೋ. ಇಲ್ಲಿ ಕೃಷ್ಣ ಒಬ್ಬಳೇ ಮಾತಾಡ್ಕೊಂಡು ಬರ್ತಾ ಇರ್ತಾಳೆ. ಅಯ್ಯೋ, ಇಷ್ಟು ದೊಡ್ಡ ಮನೇಲಿ ಬಾಲ ಮಾಮನ ರೂಮ್ ಎಲ್ಲಿದೆ ಅಂತ ಗೊತ್ತೇ ಇಲ್ವಲ್ಲ ಅಂತ ಡೋರ್ ಬಾಗಿಲಾಕಿರುತ್ತಲ್ಲ, ಅಲ್ಲಿ ಬಂದು ನಿಂತ್ಕೊತಾಳೆ. ಇದೇ ಬಾಲ ಮಾಮ. ಎಲ್ಲರೂ ಎದ್ದಿದ್ದಾರೆ, ಆದರೆ ಬಾಲಮಾಮ ಮಾತ್ರ ಮಿಸ್ಸಿಂಗು. ಅಂದರೆ ಅವರು ನಿದ್ದೆ ಮಾಡ್ತಾ ಇದ್ದಾರೆ ಅಂತ, ಅದಕ್ಕೆ ಬಾಗಿಲು ಮುಚ್ಚಿದೆ. ಇದೇ ಬಾಲಮಾಮ ರೂಮು ಅಂತ ಬಾಲಮಾಮ ಎದ್ದೇಳು ಅಂತ ಬಾಗಿಲು ಬಡಿಯೋಕ್ಕೆ ಶುರು ಮಾಡ್ತಾಳೆ. ಹಾಗೆ ಪದ್ಮಜ ಅವರು ಅವಳ ಧ್ವನಿ ಕೇಳಿಸ್ಕೊಂಡು ಬಾಗಿಲು ಓಪನ್ ಮಾಡಬೇಕು ಅನ್ನೋಕ್ಕೆ ಬರ್ತಾ ಇರ್ತಾರೆ. ಇಲ್ಲಿ ಜೀವ, ನನಗೆ ನಿನ್ನೆ ನೈಟು ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನಾದರೂ ಕುಡ್ದಿದ್ದೀಯಾ? ಅದು ಇನ್ನೂ ಇಳ್ದಿಲ್ವಾ, ಬಾ ಮಜ್ಜಿಗೆ ಮಾಡ್ಕೊಡ್ತೀನಿ ಅಂತ ಬಾಲನಿಗೆ ಹೇಳ್ತಾನೆ. ಏ ಅಂತ ಬಾಲ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for watching.